ಹೆಂಗದರಿ ದೊಡ್ಡ ಮಂದಿ, ಬ್ಯಾಸ್ಗೆ ಸುಟಿ ಬಂತ ಮತ್ತು ನಾವು ಒಂದು ಸ್ವಲ್ಪ ಹುಣಸಿ ಚಿಗಳಿ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಈ ಬ್ಯಾಸ್ಗೆ ಬಂತು ಅಂದ್ರೆ ಸ್ಕೂಲೆಲ್ಲ ರಜೆ ಕೊಡ್ತಾವ, ಅದೇ ಟೈಮಿಗೆ ಮಸ್ತಾಗಿ ಹುಣಸೆ ಹಣ್ಣು ತೊಗೊಂಡು ಕುಟ್ಟುದ ಕುಟ್ಟುದ ಬರೀ ನಾವು ನೈಂಟೀಸ್ ಕಿಡ್ಸ್ ಅಂತ ಏನದೀವಲ್ಲ ಅವರೆಲ್ಲ ಪುಣ್ಯ ಮಾಡಿದ್ರು ಅವಾಗ. ಅವಾಗೇನು ಮೊಬೈಲ್ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ. ಮಸ್ತಾಗಿ ಬರೇ ಹುಣಸೆ ಹಣ್ಣು ಕುಟ್ಕೊಳ್ಳೋದು, ಆಟ ಆಡೋದು, ಬರೇ ಇದೇ ಮಾಡ್ತಿದ್ವಿ. ಹುಣಸೆ ಹಣ್ಣು ಮಾತ್ರ ಮಜಾ ಮಾಡ್ಕೊಂಡು ತಿಂದೇವಿ. ಹಂಗೆ ಬ್ಯಾಸ್ಗಿನ ಎಂಜಾಯ್ ಮಾಡ್ತಿದ್ವಿ ನಾವು. ಇವತ್ತು ಅದನ್ನು ಒಂದು ಮಾಡೋದು ನೆನಪಾತು, ಅದಕ್ಕೆ ಮಾಡಾಕತ್ತಿದ್ವಿ. ಹುಣಸೆ ಚಿಗಳಿಗೆ ಇಲ್ಲಿ ನಾ ಏನೇನು ಇಂಗ್ರೀಡಿಯೆಂಟ್ ಹಾಕೇನಲ್ಲ ನಿಮಗೆಲ್ಲ ಕಾಣಿಸ್ತೈತಿ. ಜೀರಿಗೆ ಇಂಪಾರ್ಟೆಂಟ, ಮತ್ತು ಬೆಲ್ಲ, ಖಾರ, ಬೆಳ್ಳುಳ್ಳಿ, ಮತ್ತು ಹುಣಸೆ ಹಣ್ಣು, ಇದೆಲ್ಲ, ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ಎಲ್ಲ ಚಂದಾಗಿ ಕುಟ್ಕೋಬೇಕು. ಇದನ್ನ ಒಳ್ಳಾಗ ಕುಟ್ಬೇಕು ರೀ. ಒಳ್ಳಾಗ ಕುಟ್ಟಿದ್ರೆ ಭಾಳ ರುಚಿ ಬರ್ತೈತಿ. ನೀವು ಮಿಕ್ಸಿಯಾಗ ಎಷ್ಟರ ಗರ್ರ ಗರ್ರ ಗರ್ ತಿರ್ಗಿಸ್ರಿ, ಅದಷ್ಟು ರುಚಿ ಬರೋದೇ ಇಲ್ಲ. ಮಿಜ್ಜಿ ಜಿಬಿ ಜಿಬಿ ಆಗ್ಬಿಡ್ತೈತಿ. ಬೆಲ್ಲ ಚಂದಾಗಿ ಕರ್ಗೋದಿಲ್ಲಲ್ಲ, ಜಿಬಿ ಜಿಬಿ ಬಂದ್ಬಿಡ್ತೈತಿ. ಆದ್ರೆ ಒಳ್ಳಾಗ ಕುಟ್ಟಿದ್ರೆ ಎಲ್ಲ ಹದವಾಗಿ ಹದವಾಗಿ ಮಸ್ತ್ ಬರ್ತೈತಿ. ಇದನ್ನು ಒಂದು ದಂಟು ಅಥವಾ ತೊಗರಿ ಕಟ್ಟಿಗೆ, ಈಗ ಎಲ್ಲ ಸುಗ್ಗಿ ಮುಗ್ದಿರ್ತೈತಲ್ಲ, ತೊಗರಿ ಕಟ್ಟಿಗೆ ಎಲ್ಲ ಬಂದಿರ್ತಾವೆ. ಅದಕ್ಕೆ ಒಂದು ಸ್ವಲ್ಪ ಚಂದಾಗಿ ಚಿಗಳಿನ ತೊಗೊಂಡು ಅದಕ್ಕೆ ಸುತ್ತಿ ಬಿಡ್ಬೇಕು. ಸುತ್ತಿ ಚೀಪ್ಕೊಂತ ತಿಂದ್ರೆ ಸಖತ್ ಇರ್ತೈತಿ. ಮಾಡಿ ನೋಡಿರಿ, ಮಜಾ ಮಾಡಿರಿ.